ಇವತ್ತು ಬಿಜೆಪಿ ಪಾಳಯದಲ್ಲಿ ದೊಡ್ಡ ಭಿನ್ನಮತ ಸ್ಫೋಟ ಆಗ್ತಾ ಇದೆ. ಅದಕ್ಕೆ ಕಾರಣವಾಗಿ ಇವತ್ತು ಪುತ್ತೂರು ತಾಲೂಕಿನ ಗ್ರಾಮ ಪಂಚಾಯತ್ ಸದಸ್ಯೆಯಾಗಿ ಒಂದು ಬಾರಿ ಆಯ್ಕೆಯಾಗಿದ್ದಂತಹ ಮಹಿಳೆಯೊಂದಿಗೆ ಅವರ ಬೆಂಬಲಿಗರು ಒಂದು ಬೆಂಬಲಿಗರ ಒಂದು ದಂಡೆ ಇವತ್ತು ಕಾಂಗ್ರೆಸ್ ಸೇರಿರುವುದೇ ಅದಕ್ಕೆ ಸಾಕ್ಷಿ. ತಾಯಿಯಾಗಿ ತಂದೆಯಾಗಿ ಪ್ರತಿಯೊಬ್ಬರು ಇವತ್ತು ಆಲೋಚನೆ ಮಾಡ್ತಾ ಇರೋದೇನೆಂದರೆ, ರಾಜಕೀಯವಾಗಿ ಎಷ್ಟೇ ಬೆಳೆದ್ರೂ ಪರವಾಗಿಲ್ಲ, ಆದರೆ ಬಿ ಜೆ ಪಿಯಂತಹ ಕಾಮ ಪಿಶಾಚಿಗಳ ನಾಯಕರ ಅಂಡರ್ನಲ್ಲಿ ಇನ್ನು ನಾವು ದುಡಿಯೋಕೆ ಸಾಧ್ಯನೇ ಇಲ್ಲ, ಇಂತಹ ಒಂದು ಬಿ ಜೆ ಪಿ ಪಕ್ಷ ನಮಗೆ ಅಗತ್ಯನೇ ಇಲ್ಲ ಅನ್ನುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ನಾವು ಬಿಸಿ ಬಿಸಿಯಾಗಿ ಕೇಳ್ತಾ ಇರುವಂತಹ ಒಂದು ವಿಚಾರ ಅಂದರೆ, ಪುತ್ತೂರಿನ ಬಿಜೆಪಿ ಮುಖಂಡರ ಮಗ ತಮ್ಮ ಸಹಪಾಠಿಗೆ ಅನ್ಯಾಯ ಮಾಡಿ ದ್ರೋಹವೆಸಗಿ ಇವತ್ತು ಜೈಲಿನಲ್ಲಿದ್ದಾನೆ. ಜೈಲಿನಲ್ಲಿದ್ರೂ ಪರವಾಗಿಲ್ಲ, ನಾನು ಆಕೆಯನ್ನ ಮದುವೆ ಆಗೋದೇ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾನೆ. ದ್ವೇಷ ಭಾಷಣ ಯಾರು ಮಾಡ್ತಾರೋ ಯಾವುದೇ ಮುಲಾಜಿಲ್ಲದೆ ಅವರನ್ನ ಎತ್ತಾಕೊಂಡೋಗಿ ಜೈಲಲ್ಲಿ ಹಾಕಿ.
ಯಾರು ಪ್ರಚೋದನಕಾರಿ ಭಾಷಣಗಳನ್ನು ಕೊಡ್ತಾರೆ, ಸಮಾಜದಲ್ಲಿ ಇಂಥ ವಿಚಾರಗಳನ್ನು ಮಾಡ್ತಾರೆ, ಇವರನ್ನು ವೇದಿಕೆಯಲ್ಲಿ ಎಳ್ಕೊಂಡು ಹೋಗುವಂತ ಕೆಲಸಗಳನ್ನು ಮಾಡಬೇಕು.
ಹೆಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಪುತ್ತೂರು ತಾಲೂಕಿನಲ್ಲಿ ನಿರಂತರವಾಗಿ ಒಂದಲ್ಲ ಒಂದು ಸುದ್ದಿಗಳಿಂದ ಇವತ್ತು ಈ ತಾಲೂಕು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಅದಕ್ಕೆ ಹಲವು ಕಾರಣಗಳಿರ್ಬೋದು, ಹಲವು ವಿಚಾರಗಳನ್ನು ನೀವು ಇದುವರೆಗೆ ಕೇಳಿರ್ಬೋದು. ಆದರೆ ಇವತ್ತು ಬಿಜೆಪಿ ಪಾಳಯದಲ್ಲಿ ದೊಡ್ಡ ಭಿನ್ನಮತ ಸ್ಫೋಟ ಆಗ್ತಾ ಇದೆ. ಅದಕ್ಕೆ ಕಾರಣವಾಗಿ ಇವತ್ತು ಪುತ್ತೂರು ತಾಲೂಕಿನ ಪಂಚಾಯತ್ ಸದಸ್ಯೆಯಾಗಿ ಒಂದು ಬಾರಿ ಆಯ್ಕೆಯಾಗಿದ್ದಂತಹ ಮಹಿಳೆಯೊಂದಿಗೆ ಅವರ ಬೆಂಬಲಿಗರು ಒಂದು ಬೆಂಬಲಿಗರ ಒಂದು ದಂಡೆ ಇವತ್ತು ಕಾಂಗ್ರೆಸ್ ಸೇರಿರುವುದೇ ಅದಕ್ಕೆ ಸಾಕ್ಷಿ. ಅಂದರೆ ಯಾವತ್ತು ಬಿ ಜೆ ಪಿಯಿಂದ ಹಿಂದೆ ಸರಿಯಲೇ ಬಾರದಂತಹ ಓರ್ವ ಮಹಿಳೆ ಪುತ್ತೂರು ತಾಲೂಕು ಪಂಚಾಯತಿಂದ ಒಂದು ಬಾರಿ ಆಯ್ಕೆಯಾಗಿ ಕೂಡ ಇವತ್ತು ಬಿ ಜೆ ಪಿಯೇ ಬೇಡ ಅಂತ ಬಿ ಜೆ ಪಿಯನ್ನ ತೊರೆಯೋದಕ್ಕೆ ಕಾರಣಗಳೇನು? ಇದು ಬಿ ಜೆ ಪಿಯ ಇನ್ನುಳಿದಂತಹ ಸದಸ್ಯರು ಕೂಡ ಆತ್ಮಾವಲೋಕನ ಮಾಡಬೇಕಾದಂತಹ ಒಂದು ವಿಚಾರ. ಒಂದು ತಾಯಿಯಾಗಿ ಪ್ರತಿಯೊಬ್ಬರು ಇವತ್ತು ಆಲೋಚನೆ ಮಾಡ್ತಾ ಇರೋದೇನೆಂದ್ರೆ, ರಾಜಕೀಯವಾಗಿ ಎಷ್ಟೇ ಬೆಳೆದ್ರೂ ಪರವಾಗಿಲ್ಲ, ಆದರೆ ಬಿ ಜೆ ಪಿಯಂತಹ ಕಾಮ ಪಿಶಾಚಿಗಳ ನಾಯಕರ ಅಂಡರ್ನಲ್ಲಿ ಇನ್ನು ನಾವು ದುಡಿಯೋಕೆ ಸಾಧ್ಯನೇ ಇಲ್ಲ, ಇಂತಹ ಒಂದು ಬಿ ಜೆ ಪಿ ಪಕ್ಷ ನಮಗೆ ಅಗತ್ಯನೇ ಇಲ್ಲ ಅನ್ನುವಂತಹ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಒಂದು ಕಡೆ ಶಾಸಕರಾದಂತಹ ಅಶೋಕ್ ಕುಮಾರ್ ಅವರು ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಕಡೆ ಸಾಗ್ತಾ ಇದ್ರೆ, ಒಂದು ಒಂದು ರೀತಿಯಲ್ಲಿ ಆತ್ಮೀಯತೆಯನ್ನ ಕೈಯಲ್ಲಿ ಹಿಡಿದುಕೊಂಡು ಹೋಗ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ ಬಿಜೆಪಿ ನಾಯಕರಿಂದ ದ್ವೇಷ ಭಾಷಣಗಳ ಏನು ದೊಡ್ಡ ಮಟ್ಟದಲ್ಲಿ ದ್ವೇಷ ಭಾಷಣಗಳೇ ಬರ್ತಾ ಇತ್ತು. ಇವತ್ತು ಆ ಒಂದು ವಿಚಾರದ ಬಗ್ಗೆ ಅಶೋಕ್ ಕುಮಾರ್ ಅವರು ದ್ವೇಷನ ಭಾಷಣ ದ್ವೇಷ ಭಾಷಣ ಮಾಡ್ತಾ ಇದ್ರೆ, ಆ ಒಂದು ಸ್ಟೇಜ್ನಿಂದ್ರೆ ಆ ಒಂದು ವ್ಯಕ್ತಿಯನ್ನ ಎಳ್ಕೊಂಡೋಗಿ ಅರೆಸ್ಟ್ ಮಾಡಿ ಅನ್ನುವಂತಹ ಒಂದು ಮಾತನ್ನ ಕೂಡ ಹೇಳಿ ಇನ್ನಷ್ಟು ಜನಪ್ರಿಯ ಆಗ್ತಾ ಇದ್ದಾರೆ. ಒಂದು ಹಂತದಲ್ಲಿ ನಮ್ಮ ಏನು ತಾಲೂಕು ಇವತ್ತು ನಾವು ಕಂಡದ್ದು ಮುಖ್ಯಮಂತ್ರಿಯನ್ನೇ ಕಂಡಂತಹ ಒಂದು ತಾಲೂಕು, ಸದಾನಂದ ಗೌಡರಿಂದ ಹಿಡಿದು ಇವತ್ತು ಏನು ನಮ್ಮ ಯುವಕರ ಅಚ್ಚುಮೆಚ್ಚಿನ ನಾಯಕರಾಗಿ ಬೆಳೆದಿದ್ದಂತಹ ಪುತ್ತಿಲ ಪರಿವಾರದ ಅರುಣ್ ಕುಮಾರ್ ಪುತ್ತಿಲ ಸಹಿತ ಹೆಣ್ಣು ಮಕ್ಕಳ ಚಟಕ್ಕೆ ಬಲಿಯಾದವರು, ಹೆಣ್ಣಿನ ಮೇಲಿನ ಶೋಷಣೆಯ ವಿಚಾರದಲ್ಲಿ ಹಲವು ಪ್ರಕರಣಕ್ಕೆ ತಮ್ಮ ಹೆಸರನ್ನ ನೋಂದಾವಣೆ ಮಾಡಿಕೊಂಡವರು. ಹತ್ತು ಹಲವು ವಿಚಾರಗಳು, ಹಲವು ಆಡಿಯೋಗಳು ವೈರಲ್ ಆಗಿತ್ತು ಅವರ ವಿಚಾರದ ಬಗ್ಗೆ. ಅವರ ಮಾತು ಅವರ ಮಾತುಗಳಿಂದಲೇ ಬಂದಂತಹ ಕೆಲವೊಂದು ಆಡಿಯೋಗಳನ್ನು ನಾವು ಕೇಳಿದ್ದೇವೆ. ಇವೆಲ್ಲವನ್ನ ನಾವು ಸಾಕ್ಷ್ಯಗಳಾಗಿಟ್ಟುಕೊಂಡು ಪುತ್ತೂರಿನ ಬಿಜೆಪಿ ನಾಯಕರಲ್ಲಿ ಯಾವುದೋ ಒಂದು ಕಡೆ ಅವರು ಅವರ ದೌರ್ಬಲ್ಯವಾಗಿ ಹೆಣ್ಣಿನ ಹಿಂದೆ ಹೋಗ್ತಾ ಇರುವುದು ಬಿಜೆಪಿಗೆ ದೊಡ್ಡ ಹಿನ್ನಡೆ ಆಗ್ತಾ ಇದೆ. ಇವತ್ತು ನಾವು ಬಿಸಿ ಬಿಸಿಯಾಗಿ ಕೇಳ್ತಾ ಇರುವಂತಹ ಒಂದು ವಿಚಾರ ಅಂದ್ರೆ, ಪುತ್ತೂರಿನ ಏನು ಬಿಜೆಪಿ ಮುಖಂಡರ ಮಗ ತಮ್ಮ ಸಹಪಾಠಿಗೆ ಅನ್ಯಾಯ ಮಾಡಿ ದ್ರೋಹವೆಸಗಿ ಇವತ್ತು ಜೈಲಿನಲ್ಲಿದ್ದಾನೆ. ಜೈಲಿನಲ್ಲಿದ್ರೂ ಪರವಾಗಿಲ್ಲ, ನಾನು ಆಕೆಯನ್ನ ಮದುವೆ ಆಗೋದೇ ಇಲ್ಲ ಅಂತ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾನೆ. ಅಂದ್ರೆ ಇವತ್ತು ಏನೇ ಆದ್ರೂ, ಏನೇ ಅನ್ಯಾಯ ಆದ್ರೂ ಅದಕ್ಕೆ ಬೆಂಬಲ ಕೊಡೋಕ್ಕೂ ಆಗೋಲ್ಲ, ಅವರಿಗೆ ವಿರೋಧವಾಗಿ ನಿಲ್ಲೋಕ್ಕೂ ಆಗೋಲ್ಲ ಅನ್ನುವಂತಹ ಒಂದು ಪರಿಸ್ಥಿತಿಗೆ ಬಿಜೆಪಿ ನಾಯಕರು ಬಂದು ತಲುಪಿದ್ದಾರೆ. ಯಾಕೆ ಅಂತಂದ್ರೆ ಸಂತ್ರಸ್ತೆಯ ಮನೆಗೆ ಹೋಗಿ ನಾವು ನ್ಯಾಯ ಖಂಡಿತವಾಗಿ ಕೊಡ್ ಕೊಡಿಸೇ ಕೊಡಿಸ್ತೇವೆ ಅಂತ ಮಾತನ್ನ ಕೂಡ ಕೊಟ್ಟಿದ್ರು. ಆದ್ರೆ ಯಾವ ರೀತಿಯಲ್ಲಿ ಕೊಡಿಸ್ತಾರೆ? ಆ ಮಗ ಏನ್ ಮಾಡ್ತಾ ಇದ್ದಾನೆ, ನಾನು ಮದುವೆ ಆಗೋಕೆ ಖಂಡಿತವಾಗಿ ಒಪ್ಪೋದಿಲ್ಲ, ಜೈಲಿನಲ್ಲೇ ಬೇಕಾದ್ರೆ ಇರ್ತೀನಿ ಅನ್ನುವಂತಹ ದೃಢ ನಿರ್ಧಾರವನ್ನ ತೆಗೆದುಕೊಂಡಿದ್ದಾನೆ. ಇಂತಹ ಸಂದರ್ಭದಲ್ಲಿ ಬಿಜೆಪಿಗರು ಮುಜುಗರಕ್ಕೀಡಾಗುವುದು ಖಂಡಿತ. ಸೊ ಆದ್ರಿಂದಾಗಿ ಜಗನ್ನಿವಾಸ ರಾವ್ ಅವರಿಗೆ ಶೋಕಾಸ್ ನೋಟಿಸ್ ಕೂಡ ಬಿಜೆಪಿ ಜಾರಿ ಮಾಡಿತು. ನಿಮ್ಮಿಂದಾಗಿ ನಮ್ಮ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ಡ್ಯಾಮೇಜ್ ಆಗ್ತಾ ಇದೆ, ಈ ಒಂದು ಡ್ಯಾಮೇಜ್ ಅನ್ನು ನಿವಾರಣೆ ಮಾಡೋಕೆ ಏನು ಪರಿಹಾರ ಇದೆ ಅಂತ ಆ ಒಂದು ಶೋಕಾಸ್ ನೋಟಿಸ್ ಅಲ್ಲಿ ಕೇಳಿದ್ರು. ಇವತ್ತು ಆ ಒಂದು ಶೋಕಾಸ್ ನೋಟಿಸ್ ಬಂದ ಮರುದಿನವೇ ಮಹಿಳೆ ಏನು ಪಂಚಾಯತ್ ತಾಲೂಕು ಪಂಚಾಯತಿಂದ ಆಯ್ಕೆ ಸದಸ್ಯರಾಗಿ ಆಯ್ಕೆಯಾಗಿದ್ದಂತಹ ಮಹಿಳೆ ತನ್ನ ಸಂಗಡಿಗರೊಂದಿಗೆ ಕಾಂಗ್ರೆಸ್ ಸೇರುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಆ ಒಂದು ಫೋಟೋ ಕೂಡ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಇವೆಲ್ಲವನ್ನ ನಾವು ಇವತ್ತು ನೋಡೋದಾದ್ರೆ ಹಲವು ವಿಚಾರಗಳನ್ನ ಇಲ್ಲಿ ಚರ್ಚೆ ಮಾಡಬಹುದು. ಒಂದು, ಜನಪ್ರಿಯ ಶಾಸಕರು ಜನಪ್ರಿಯ ಶಾಸಕರು ಯಾಕಾದ್ರು? ಇವತ್ತು ನಮ್ಮ ತಾಲೂಕಿನಲ್ಲಿರುವಂತಹ ಹಲವು ಧರ್ಮಗಳನ್ನ ಹೇಗೆ ಒಂದೇ ತಕ್ಕಡಿಯಲ್ಲಿ ತೂಗಿ ತೆಗೆದುಕೊಂಡು ಹೋಗ್ಬೋದು ಅನ್ನುವಂತಹ ಒಂದು ಸಾಮಾನ್ಯ ಜ್ಞಾನ ಇವತ್ತು ನಮ್ಮ ಶಾಸಕರಿಗೆ ಇದೆ. ಆ ಒಂದು ಜ್ಞಾನ ಇಲ್ಲದೆ ಹೋದಂತಹ ಬಿಜೆಪಿಗೆ ಇವತ್ತು ದೊಡ್ಡ ಮಟ್ಟದಲ್ಲಿ ಪೆಟ್ಟಾಗ್ತಾ ಇದೆ. ಬೊಮ್ಮಾಯಿ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿಯೂ ಹಲವು ವಿಚಾರಗಳಲ್ಲಿ ಧರ್ಮಗಳನ್ನ ಎಳೆದು ತಂದು ತಮ್ಮ ಮತವನ್ನ ಗಿಟ್ಟಿಸುವಂತಹ ಪ್ರಯತ್ನವನ್ನ ಮಾಡಿದ್ರು. ಆದರೆ ಯಾಕೋ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪುತ್ತೂರು ತಾಲೂಕಿನಲ್ಲಿ ಅದು ಅವರ ಕೈಗೆಟುಕಲಿಲ್ಲ. ಬಾಕಿ ಎಲ್ಲ ಕಡೆ ಅವರು ಈ ಒಂದು ಧರ್ಮದಂಗಲ್ನಲ್ಲಿ ಜಯವನ್ನ ಪಡೆದಿದ್ರು. ಪುತ್ತೂರು ತಾಲೂಕಿನಲ್ಲಿ ಅದನ್ನ ಕಂಡುಕೊಳ್ಳೋಕೆ ಅವರಿಗೆ ಸಾಧ್ಯ ಆಗ್ಲಿಲ್ಲ. ಇನ್ಯಾವತ್ತೂ ಅದು ಸಾಧ್ಯ ಆಗೋದಿಲ್ಲ ಅನ್ನುವಂತಹ ಒಂದು ಮನವರಿಕೆ ಇವತ್ತು ಅವರಿಗೆ ಆಗ್ಲೇಬೇಕಾದಂತಹ ಒಂದು ಪರಿಸ್ಥಿತಿ ಬಂದಿದೆ. ಪ್ರತಿಯೊಬ್ಬ ಹೆಣ್ಣು ಹೆಣ್ಣು ಮಗುವಿನ ತಂದೆ ತಾಯಿ ಇವತ್ತು ಆಲೋಚನೆ ಮಾಡ್ತಾ ಇದ್ದಾರೆ, ನಾವು ಯಾಕಾದ್ರೂ ಇಂತಹ ದುರುಳರ ಪಕ್ಷದಲ್ಲಿ ನಾವು ನಿಲ್ಬೇಕು ಎನ್ನುವಂತಹ ಒಂದು ತೀರ್ಮಾನ ಕೈಗೊಂಡು ಇವತ್ತು ಆ ಪಕ್ಷದಿಂದ ಹೊರಗಡೆ ಬರ್ತಾ ಇದ್ದಾರೆ. ನಮಗಂತೂ ಖಂಡಿತವಾಗಿಯೂ ಯಾವುದೇ ರಾಜಕೀಯ ದುರುದ್ದೇಶ ಯಾವುದೇ ರಾಜಕೀಯ ಪಾರ್ಟಿಗಳ ಮೇಲೆ ಖಂಡಿತವಾಗಿಯೂ ಇಲ್ಲ. ನಾವು ಕಾಂಗ್ರೆಸ್ ಅನ್ನ ಓಲೈಕೆ ಮಾಡೋಕ್ಕೂ ಹೋಗೋದಿಲ್ಲ, ನಾವು ಬಿಜೆಪಿಯನ್ನ ವಿರೋಧ ಮಾಡೋಕ್ಕೂ ಹೋಗೋದಿಲ್ಲ. ಆದ್ರೆ ಅದರಲ್ಲಿರುವಂತಹ ನಾಯಕರನ್ನ ಎರಡೂ ಪಕ್ಷಗಳಲ್ಲಿ ಅಥವಾ ಇನ್ನಿತರ ಯಾವುದೇ ಪಕ್ಷಗಳಲ್ಲಿರುವಂತಹ ನಾಯಕರು ತಪ್ಪು ಮಾಡಿದರೆ, ಅಶೋಕ್ ಕುಮಾರಯ್ಯವರು ಮೊನ್ನೆ ಮುಚ್ಚಳಿಕೆ ಬರೆದು ಕೊಟ್ಟಂತಹ ವಿಚಾರದಲ್ಲಿ ನಾನೇ ಖುದ್ದಾಗಿ ಮಾತಾಡಿದ್ದೆ, ಅವರ ವಿರುದ್ಧವಾಗಿ ಮಾತಾಡಿದ್ದೆ. ಆ ಒಂದು ವಿಡಿಯೋವನ್ನು ಕೂಡ ನೀವು ಗಮನಿಸಿರ್ಬೋದು, ಮೇ ಬಿ ನೋಡಿರ್ಬೋದು. ಯಾವುದೇ ತಪ್ಪು ಸಂಭವಿಸಿದಂತಹ ಸಂದರ್ಭದಲ್ಲಿ ಅವರ ಪರ ವಕಾಲತ್ತು ಕೊಡುವಂತಹ ಮಾಧ್ಯಮದವರು ಖಂಡಿತವಾಗಿಯೂ ನಾವು ಅಲ್ಲ ಎನ್ನುವಂತಹ ಮಾತನ್ನು ಇವತ್ತು ನಾವು ಹೇಳ್ತೇವೆ. ಇಷ್ಟೆಲ್ಲ ನಡೀತಾ ಇರುವಾಗಲೂ ಶಾಸಕ ಅಶೋಕ್ ಕುಮಾರಯ್ಯವರ ಒಂದು ವಿಡಿಯೋ ಇವತ್ತು ವೈರಲ್ ಆಗ್ತಾ ಇದೆ. ಅಂದ್ರೆ ದ್ವೇಷ ಭಾಷಣ ಯಾರು ಮಾಡ್ತಾರೋ ಯಾವುದೇ ಮುಲಾಜಿಲ್ಲದೆ ಅವರನ್ನ ಎತ್ತಾಕೊಂಡು ಹೋಗಿ ಜೈಲಲ್ಲಿ ಹಾಕಿ. ಇವತ್ತು ಎಸ್ ಪಿ ಅವರ ಬದಲಾವಣೆಯಿಂದ ಅಥವಾ ಕಮಿಷನರ್ ಅವರ ಬದಲಾವಣೆಯಿಂದ ಯಾರೆಲ್ಲ ದ್ವೇಷ ಭಾಷಣ ಮಾಡ್ತಾ ಇದ್ರೋ ಅವರೆಲ್ಲರೂ ಬಿಲದಲ್ಲಿ ಹುದುಗಿ ಹೋಗಿದ್ದಾರೆ, ಭಯದಿಂದ ನಡುಗ್ತಾ ಇದ್ದಾರೆ. ಅವರನ್ನ ಚಡ್ಡಿ ಬಿಚ್ಚಿ ಫೋಟೋ ತಗೊಂಡು ಹೋಗ್ ಹೋಗಿದ್ದಾಯ್ತು, ಇನ್ನು ಪ್ಲೇ ಸ್ಲೇಟ್ ಕೊಡೋಕ್ಕೊಂದು ಬಾಕಿ ಅನ್ನುವಂತಹ ಒಂದು ಟಾಂಗನ್ನು ಕೂಡ ಕೊಟ್ಟಿದ್ರು. ಆ ಒಂದು ವಿಡಿಯೋವನ್ನ ನೋಡಿ ನಾವು ಈ ಒಂದು ವಿಡಿಯೋನ ವೈಂಡ್ ಅಪ್ ಮಾಡೋಣ. ಕೊನೆಯವರೆಗೂ ಆ ಒಂದು ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ ಶಾಸಕರು ಯಾವ ರೀತಿಯಲ್ಲಿ ಇರಬೇಕು, ಎಲ್ಲರನ್ನ ಒಂದೇ ರೀತಿಯಲ್ಲಿ ಆತ್ಮೀಯತೆಯಿಂದ ಯಾವ ರೀತಿ ಕೊಂಡು ಕೊಂಡೊಯ್ಯಬೇಕು ಅನ್ನುವಂತಹ ಒಂದು ಪಾಠವನ್ನ ಈ ಒಂದು ವಿಡಿಯೋದಿಂದ ನಿಮಗೆ ಅರ್ಥ ಮಾಡಲಿಕೊಳ್ಳಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಆಗ್ಬೋದು.
ಎಲ್ಲರ ಅಭಿಪ್ರಾಯ ಒಂದೇ ಇದೆ ಸರ್. ಇಲ್ಲಿ ಸೇರಿರುವವರ ಎಲ್ಲ ಅಭಿಪ್ರಾಯ ಕೋಮು ಗಲಭೆ ನಿಲ್ಲಬೇಕು, ಶಾಂತಿ ಕಾಪಾಡಬೇಕು, ಶಾಂತಿ ನೆಲೆಸಬೇಕು. ಒಳ್ಳೆಯ ಒಂದು ಸಭೆಯನ್ನು ಕರೆದಿದ್ದೀರಿ ಸರ್, ಧನ್ಯವಾದ. ಆದರೆ ಇದರಿಂದ ಎಷ್ಟು ಪ್ರಯೋಜನ ಅಂತ ನನಗೆ ಗೊತ್ತಿಲ್ಲ. Whether it is effective or not for the communal violence. ನನ್ನ ಶಾಸಕ ಮಿತ್ರರು ಕೂಡ ಒಂದಷ್ಟು ಸಲಹೆಗಳನ್ನು ಕೊಟ್ಟರು. ನನ್ನ ಪ್ರಕಾರ ಈಗ ಕೆಲವರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಇದರಿಂದ ಇಲ್ಲಿ ಬಿಸ್ನೆಸ್ಗೆ ಇಫೆಕ್ಟ್ ಆಗುವುದಿಲ್ಲ, ಇಲ್ಲಿಂದ ಯಾವುದೇ ತೊಂದರೆಗಳಾಗುವುದಿಲ್ಲ, ಅವರವರ ಅಭಿಪ್ರಾಯಗಳನ್ನು ಹೇಳಿದ್ದಾರೆ. ನನ್ನ ಅಭಿಪ್ರಾಯ ಪ್ರಕಾರ ಈ ಕೋಮು ಗಲಭೆಯಿಂದ ಇದು ಇಫೆಕ್ಟ್ ಆಗಿದೆ. ಅದು ನನ್ನ ವೈಯಕ್ತಿಕವಾಗಿ ನಾನು ಒಂದು ಲಕ್ಷ ಸ್ಕ್ವೇರ್ ಫೀಟ್ಗೆ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀನಿ ಸರ್. ಒಂದು ಎಂಟುನೂರು ಶೀಟಿಗೆ ಒಂದು ಫಾರಿನ್ ಕಂಪನಿಯವರು ಐದು ಇಂಡಸ್ಟ್ರಿಯವರು ಅದಕ್ಕೆ ಸೈನ್ ಮಾಡಿದ್ರು ಸರ್. ಒಂದು ವರ್ಷದ ಹಿಂದೆ ನಾನು ಕಟ್ಟಲಿಕ್ಕೆ ಶುರು ಮಾಡುವಾಗಲೇ ಸೈನ್ ಮಾಡಿದ್ದಾರೆ. ಈ ಕಮ್ಯುನಲ್ ಗಲಭೆ ಯಾವಾಗ ಮೊನ್ನೆ ಆಗಿದೆ, ಈಗ ನನಗೆ ಅವರು ನನಗೆ ಈಗ ಬೇಡ, we are planning to shift our proposal ಅಂತ ನನಗೆ ವೈಯಕ್ತಿಕವಾಗಿ ನನಗೆ ಮೇಲ್ ಹಾಕಿ ಅದು ನಿಲ್ಲಿಸುವಂತ ಕೆಲಸವನ್ನು ಮಾಡಿದ್ದಾರೆ. ನೀವು ಸುಬ್ರಹ್ಮಣ್ಯ ಮತ್ತು ಧರ್ಮಸ್ಥಳಗಳಲ್ಲೆಲ್ಲ ನೋಡ್ಬೋದು, ಆ ಕಮ್ಯುನಲ್ ಗಲಭೆ ಆಗಿರೋ ಸಮಯದಲ್ಲಿ ಅಲ್ಲಿ ಯಾರು ಭಕ್ತಾದಿಗಳು ಇಲ್ಲ. ಒಂದು ಹತ್ತು ಹದಿನೈದು ದಿವಸ ಅಲ್ಲಿ ಭಕ್ತಾದಿಗಳು ಇಲ್ಲ. ಇಡೀ ಕರ್ನಾಟಕದಲ್ಲಿ ಇದಾಗಿದೆ. ಇದು what I mean to say is it will effect for everything. ಆನಂತರ ಇನ್ನೊಂದು ಹೇಳಿದ್ರು ಅಂತ ಹೇಳಿದ್ರೆ, ಕೆಲವರು ಹೇಳಿದ್ರು ಶಾಂತಿ ಸಭೆಗಳನ್ನು ಮಾಡಬೇಕು, ಪಂಚಾಯತಲ್ಲಿ ಮಾಡಬೇಕು, ಇಲ್ಲಿ ಮಾಡಬೇಕು, ಎರಡರಲ್ಲಿ ಸೇರಿಸಬೇಕು. ಗಲಾಟೆ ಮಾಡುವವರು ಯಾರು? ಕೆಲವರು ಸ್ವಯಂ ಘೋಷಿತ ಭಾಷಣ ಮಾಡುವವರು ಇದ್ದಾರೆ.
ಸ್ವಯಂ ಘೋಷಿತವಾಗಿ ಭಾಷಣ ಮಾಡುವ ಎಲ್ಲಿಂದ ಬರ್ತಾರೆ, ಏನೇ ಮಾಡ್ತಾರೆ, ಇಲ್ಲಿ ಊದ್ಬಿಟ್ಟು ಬೆಂಕಿ ಹತ್ಬಿಟ್ಟು ಹೋಗ್ತಾರೆ. ಆಗ ಈ ಅನ್ಎಜುಕೇಟೆಡ್, ಎಜುಕೇಶನ್ ಸ್ವಲ್ಪ ಕಡಿಮೆ ಇರುವಂಥವ್ರು, ಈ ಕೆಲವು ಧರ್ಮದ ಬಗ್ಗೆ ಆದಷ್ಟೊಂದು ಆಸಕ್ತಿ ಇರ್ತವರು ಪ್ರೇರೇಪಿತರಾಗ್ತಾರೆ. ಅದಕ್ಕೆ ಉತ್ತೇಜನ ಕೊಡುವವರು ಇದ್ದಾರೆ ಸರ್. ಧರ್ಮಕ್ಕೆ ಒಬ್ಬ ಮರ್ಡರ್ ಮಾಡಲ್ಲ, ನೀವು ತಿಳ್ಕೊಳ್ಳಿ ಬೇಕಿದ್ರೆ. ಇದಕ್ಕೆ ಫೈನಾನ್ಸ್ ಮಾಡೋರು ಕೆಲವರು ಇರ್ತಾರೆ, ಇವರ ಹಿಂದೆ ದುಡ್ಡು ಮಾಡೋರು ಕೆಲವರು ಇರ್ತಾರೆ, ದುಡ್ಡು ಕಲೆಕ್ಷನ್ ಮಾಡಿ ಅವನಿಗೆ ಅವನ ಅಕೌಂಟ್ ಅವನ ಲೀಗಲ್ ವಿಚಾರಗಳನ್ನ ತಿಳ್ಕೊಳ್ಳುವವರು ಇದ್ದಾರೆ. ಇದನ್ನು ಮೂಲದಿಂದ ಕಿತ್ತು ಹಾಕಬೇಕಿದ್ರೆ ಯಾರು ಅವರಿಗೆ ಫೈನಾನ್ಸ್ ಮಾಡ್ತಾರೆ, ಯಾರು ನಾನು ಹಿಂದೂ ಆಗಲಿ ಕ್ರಿಶ್ಚಿಯನ್ ಆಗಲಿ ಎಲ್ರಿಗೂ ಹೇಳುದು, we want peace. So ಆ ಮೂಲದಿಂದ ಅವನು ಕಿತ್ಕೊಳ್ಳುವಂತ ಕೆಲಸವನ್ನು ಮಾಡಬೇಕು. ಸಪೋರ್ಟ್ ಮಾಡೋರು ಯಾರು? ಅವನು ಏನಾಗ್ತದೆ, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರ್ತದೆ, ಅವನಿಗೇನು ಗೊತ್ತಿರುವುದಿಲ್ಲ. ಐದು ಆರು ತಿಂಗಳು ಏಳು ತಿಂಗಳು ಜೈಲಲ್ಲಿ ಕೂತ್ರೆ ವಾಪಸ್ ಬರ್ತಾನೆ. ಅಬ್ದುಲ್ ಇದ್ರೆ ಅಬ್ದುಲ್ ಬಾಯಿ ಆಗ್ತಾನೆ, ಮೋಹನ್ ಇದ್ರೆ ಮೋಹನ್ ಬಾಯಿ ಆಗ್ತಾನೆ. ಇದು ನಮ್ಮ ಸಂಸ್ಕೃತಿ. ಇದಕ್ಕೆ ಸಮಾಜ ತಿರುಗಿ ಬೀಳಬೇಕು. ಪೊಲೀಸ್ನವರು ಈಗ ಗೊತ್ತ ಗೊತ್ತುದನ್ನೇ ಕಡಿಮೆ ಮಾಡಿದ್ದಾರೆ. ಪೊಲೀಸ್ ಅಂದ್ರೆ ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಇನ್ಸ್ಪೆಕ್ಟರ್ ನೋಡಿದ್ರೆ ಯಾರಿಗೂ ಹೆದರಿಕೆನೇ ಇಲ್ಲ. ಪೊಲೀಸ್ನವರು ಈಗ ಬಂದು ಟೈಟ್ ಮಾಡ್ತಾರೆ. ಎಷ್ಟು ದಿವಸ ಟೈಟ್ ಮಾಡ್ಬೋದು? ಒಬ್ಬೊಬ್ಬ ಲೂಸ್ ಮಾಡ್ಕೊಂಡು ಮಾಡ್ಕೊಂಡು ಹೋದ್ರೆ ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳುವಂಥದ್ದು ಕಠಿಣ ಕ್ರಮಗಳನ್ನು ಪೊಲೀಸ್ನವರು ತಗೊಳ್ಬೇಕು. ಈಗ ಮಾಡಿದ್ದನ್ನು ಕಂಟಿನ್ಯೂ ಮಾಡಬೇಕು. ಯಾರು ಪ್ರಚೋದನಕಾರಿ ಭಾಷಣಗಳನ್ನು ಕೊಡ್ತಾರೆ, ಸಮಾಜದಲ್ಲಿ ಇಂಥ ವಿಚಾರಗಳನ್ನು ಮಾಡ್ತಾರೆ, ಇವರನ್ನು ವೇದಿಕೆಯನ್ನು ಎಳ್ಕೊಂಡು ಹೋಗುವಂತ ಕೆಲಸಗಳನ್ನು ಮಾಡಬೇಕು. ರಾಜಕೀಯದವರು ನಾವೆಲ್ಲ ಇದ್ದೀವಿ, ಪಕ್ಷಾತೀತವಾಗಿ ನಾವೆಲ್ಲ ನಮ್ಮ ಪೊಲೀಸ್ ಎಲ್ಲ ಇವರ ಭಾವನೆಗಳೆಲ್ಲ ಒಂದು, ಮಂಗಳೂರು ಅಭಿವೃದ್ಧಿ ಆಗಬೇಕು, ನಮ್ಮ ಮುಂದಿನ ಪೀಳಿಗೆಗೆ ನಾವು ನಮ್ಮನ್ನು ಜನ ಯಾಕೆ ಆಯ್ಕೆ ಮಾಡ್ತಾರೆ? ನೀವು ಗಲಭೆ ಮಾಡಿಸಿ ಅಂತ ಆಯ್ಕೆ ಮಾಡ್ತಾರೆ? ಈ ಭಾಗಕ್ಕೆ ಅಭಿವೃದ್ಧಿ ಆಗ್ಬೇಕಂತ ಕನಸು ಇಟ್ಕೊಂಡು ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಒಂದಾಗಬೇಕು. ಇಂಥ ವಿಚಾರಗಳು ಬಂದಾಗ ಪಕ್ಷ ಹೌದು, ಪಕ್ಷದ ಅಡ್ವಾಂಟೇಜ್ ಅನ್ನು ನಾವು ಅವರು ತಗೊಳ್ತೀವಿ, ನಾವು ತಗೊಳ್ತೀವಿ. ಇದನ್ನು ನಾವು ಅರ್ಥ ಮಾಡಿಕೊಂಡು ಹೋದ್ರೆ ಮತ್ತೆ ಈ ಸಂಘಟನೆಗಳು, ಬೇರೆ ಬೇರೆ ಸಂಘಟನೆಗಳು ಪ್ರಚೋದನಕಾರಿ ಭಾಷಣ ಮಾಡುವವರು ನಿಲ್ಲಿಸಬೇಕು. ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ಬೇಕು. ಅದೇ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಳ್ತೇನೆ ಅಂತ ಹೇಳ್ಬಿಟ್ಟು ಅಲ್ಲಿ ಜಾತ್ರೆಯನ್ನು ನಿಲ್ಲಿಸುದು, ಕೋಳಿ ಅಂಗಡಿಯನ್ನು ನಿಲ್ಲಿಸುದು, ಆ ಕೆಂಪು ಕಲ್ಲಿನವರನ್ನು ನಿಲ್ಲಿಸುದು, ಅವರು ಪಾಪ ಏನು ಮಾಡಿದ್ದಾರೆ? ಅವರು ಕದ್ದು ಮಾಡಿ ಅಂತ ನಾವು ಹೇಳುದಿಲ್ಲ. ಸ್ವಲ್ಪ ಒಮ್ಮೆಲೆ ಅವರನ್ನು ಕಡಿವಾಣಕ್ಕೆ ಹಾಕುವಂತ ಕೆಲಸವನ್ನು ಮಾಡುವಂಥದ್ದು ತಪ್ಪು. ಕೆಲವು ಜಾಗ ನಮ್ಮ ವೇದವ್ಯಾಸ ಕಾಮತ್ ಹೇಳಿದ್ರು, ನಮ್ಮ ಆ, ಕುದ್ರೋಳಿ ಜಾತ್ರೆ, ಇಂಥ ಜಾತ್ರೆಗಳನ್ನೆಲ್ಲ ಹನ್ನೆರಡು ಗಂಟೆಗೆ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಮಾಲಿಂಗೇಶ್ವರ ಜಾತ್ರೆ ಇದೆ, ಅದು ಬೆಳಿಗ್ಗೆಯಿಂದ ಮೂರು ದಿವಸ ನಾವು ಬೆಳಿಗ್ಗೆ ನಡೆಸ್ತೇವೆ. ಯಾರೇ ಅಧಿಕಾರಿ ಹೇಳಿದ್ರೆ ನಾವು ನಿಲ್ಲಿಸುವುದಿಲ್ಲ. No, you can't. So ಅದು ನಮ್ಮ ಧರ್ಮ, ಹಿಂದೂ ಧರ್ಮದಲ್ಲಿ ನಾವು ಮಾಡುವಂಥದ್ದು. ನಾವು ಎಲ್ಲನೂ ಮಾಡಿ ಅಂತ ಹೇಳುದಿಲ್ಲ. ನಮ್ಮ ಧಾರ್ಮಿಕ ನಂಬಿಕೆಗಳಲ್ಲಿ ಏನೇನು ಬಂದಿದೆ, that is our right, nobody can stop it. So ನಾವು ಹೇಳುವಂಥದ್ದು ಇಷ್ಟೇ, ಧರ್ಮದ ವಿರುದ್ಧ ಪೊಲೀಸ್ ಬಳಕೆಯನ್ನು ಮಾಡಬೇಡಿ. ಎಲ್ಲಿ ಪೊಲೀಸ್ ಬಳಕೆಯನ್ನು ಮಾಡಿ, ಕಟ್ಟುನಿಟ್ಟಾಗಿ ಮಾಡಿ. ಅದಕ್ಕೆ ನಮ್ಮ ಫುಲ್ ಸಾಕು ಸಪೋರ್ಟ್ ಇದೆ. ಯಾರು ಪ್ರಚೋದನೆ ಮಾಡ್ತಾರೆ ಅಂತವರಿಗೆ ನಮ್ಮ ಫುಲ್ ಸಪೋರ್ಟ್ ಇದೆ. ಆದ್ರೆ ಅಭಿವೃದ್ಧಿ ಬಗ್ಗೆ ನಾವು ಗಮನವನ್ನು ಕೊಡುವಂಥದ್ದಾಗಬೇಕು. ಅದರಿಂದ ಬಹುಶಃ ಇಂಥ ಸಭೆಯನ್ನು ಮಾಡುವ ಮುಖಾಂತರ ಇಲಾಖೆ ಕಟ್ಟುನಿಟ್ಟಾಗಿ ನಿಂತರೆ ಇದನ್ನೆಲ್ಲ ನಿಂತ್ಕೊಂಡು ಹಾಕುವಂಥ ಕೆಲಸವನ್ನು ಮಾಡ್ಬೋದು ಅಂತ ನನ್ನ ಅಭಿಪ್ರಾಯ.